Hi, hello, good morning, welcome back to my channel. ನಾನು ನಿಮ್ಮ
ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಲ್ವಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ಇವಾಗ ಒಂದು ವ್ಲಾಗ್ನ ಇವತ್ತಿನ
ಮಾಡಿದೆ ಹೇಗೆ ಹೋಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗಿದೆ. ಸೊ 5:08 ಆಯ್ತು, ನೀವು ನೋಡಿದ್ರಲ್ವ. ಸೊ ನಾನು ಎದ್ದಿದ್ದು 4 ಗಂಟೆ. ನನ್ನ ಜೊತೆಗೆ ಪಲ್ಲವಿ ಕೂಡ ಎದ್ದಿದ್ಲು. ಅವಳೆದ್ದು ಓದ್ಕೊಳ್ತಾ ಇದ್ದಾಳೆ. ನಾನು ಎದ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಇದು ತುಂಬ ದಿನದಿಂದ ಮಿಸ್ ಆಗಿದ್ದು, ಹುಣ್ಣಿಮೆಯಿಂದ ಮತ್ತೆ ನನ್ನ ರೆಗ್ಯುಲರ್
ಒಂದು ದಿನಕ್ಕೆ ಬರ್ತಾ ಇದ್ದೀನಿ. ಇವಾಗ ಟೈಮ್ 5 ಗಂಟೆ. ನನ್ನ ಮಕ್ಕಳು ಎದ್ದಿದ್ದು 4:45ಗೆ. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ವೆಟರು ಮತ್ತು ಟೊಪ್ಕಿ ಎಲ್ಲ ಹಾಕ್ಕೊಂಡು ನಮ್ಮ ಮನೆಯವರು ಡಿಕಾಕ್ಷನ್ ಟೀ ಕುಡಿದ್ರು. ಸೊ ಅವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿತ್ತಂತೆ. ಸೊ ಅವರಿಗೆ ಗ್ಯಾಸ್ಟ್ರಿಕ್ ಆದರೆ ಯಾವಾಗಲೂ ಡಿಕಾಕ್ಷನ್ ಕುಡಿತಿರ್ತಾರೆ. ನನಗೆ ಗ್ಯಾಸ್ಟ್ರಿಕ್ ಆದರೆ ಯಾವಾಗಲೂ ನಾನು ಜೀರಿಗೆ ಕಷಾಯ ಕುಡಿತೀನಿ. ಇದು ನಮ್ಮಿಬ್ರದ್ದು, ನಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದನ್ನು ಕುಡಿತಿರ್ತೀವಿ ಅಷ್ಟೇ. ಇನ್ನು ನಾನು ಎದ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ಸ್ವಲ್ಪ ನೀರು ಹಾಕಿ ಕೈ ಬಿಟ್ಟಿರ್ತೀನಿ. ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಅಲ್ಲಿ ರಂಗೋಲಿ ಹಾಕ್ಕೊಳ್ತೀನಿ. ಇನ್ನು ಅವ್ರು ಎದ್ಬಿಟ್ಟು ಆ ಕಡೆ ರೂಮಲ್ಲಿ ನಾವು ಸೈಕಲ್ಸ್ಗಳನ್ನ ಇಟ್ಟಿರ್ತೀವಿ, ಅದನ್ನೆಲ್ಲ ತಗೊಂಡು ಸೈಕ್ಲಿಂಗ್ ಹೋಗ್ಬಿಟ್ಟು ಹಾಗೆ ಎಕ್ಸಸೈಸ್ ಮಾಡಿಕೊಂಡು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿಕೊಂಡು ವಾಪಸ್ ಬರ್ತಾರೆ. ಇವತ್ತಿಂದ ನನ್ನ ಮಕ್ಕಳದ್ದು ಹೊಸ ರೊಟೀನ್ ಸ್ಟಾರ್ಟ್ ಆಗಿದೆ. ಇದು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ಮಿನಿಮಮ್ ಒಂದು 15 ಡೇಸ್ ಮೇಲೇ ಆಯಿತು. ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಸೊ ಸ್ವಲ್ಪ ಮಕ್ಕಳನ್ನ ಬೇಗ ಏಳಿಸು, ಇವಾಗಿಂದನೇ ಆ ಅಭ್ಯಾಸ ಮಾಡಿದ್ರೆ ಮುಂದೆ ಅದು ಅವರಿಗೆ ಅಭ್ಯಾಸ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ ಇದ್ದೆ. ಬಟ್ ನಮ್ಮ ಮನೆಯವ್ರೇನು ನೆಗ್ಲಿಜೆನ್ಸಿ ಮಾಡಿದರು. ಸೊ ಮಳೆಗಾಲ ಮುಗಿಲಿ ಬಿಡೆ, ಆಮೇಲೆ ನೋಡೋಣ ಅಂತೆ ಅಂದರು. ಬಟ್ ಮಳೆಗಾಲ ಮುಗಿಲಿ ಅಂತ ಕಾಯ್ಕೊಂಡು ಕೂತ್ರೆ ಆಗೋದಿಲ್ಲ. ಸೊ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಅವ್ರನ್ನ ಬೇಗ ಎಬ್ಸೋದಕ್ಕೆ ಟ್ರೈ ಮಾಡೋಣ, ನೈಟ್ ಸ್ವಲ್ಪ ಬೇಗ ಮಲಗಿಸೋಣ ಅನ್ನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನನ್ನ ಮಕ್ಕಳನ್ನ ಕರೆಕ್ಟ್ 4:45ಗೆ ಎಬ್ಸಿದೆ. ಎಬ್ಸಿದ ತಕ್ಷಣ ಪಟ್ಟಂತ ಎದ್ದೇ ಬಿಟ್ಟರು. ಸೈಕ್ಲಿಂಗ್ ಹೋಗೋದು ಅಂದರೆ ಅದೇನು ಮಕ್ಳಿಗೆ ಇಂಟ್ರೆಸ್ಟೋ ಗೊತ್ತಿಲ್ಲ. ಸೊ ಬೇಗನೆ ಎದ್ದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಿದ್ದಾರೆ. ಸೊ ಅಲ್ಲೊಂದು ಫೀಲ್ಡ್ ಇದೆ, ಆ ಫೀಲ್ಡಲ್ಲಿ ಸೈಕಲ್ ಆಡಿಕೊಂಡು ರನ್ನಿಂಗ್ ಕೂಡ ಪ್ರಾಕ್ಟೀಸ್ ಮಾಡಿಸ್ಕೊಂಡು ಎಕ್ಸಸೈಸ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಂಬರ್ತಾರೆ ಅವರು. ಇನ್ನು ನಾನು ಎದ್ಬಿಟ್ಟು ರಂಗೋಲಿ ಹಾಕ್ಕೊಂಡೆ. ಬಾಗಿಲು ಮುಂದೆ ಯಾವಾಗಲೂ ಜಯ ವಿಜಯ ಅಂಥೇಳಿ ರಂಗೋಲಿ ಹಾಕ್ಕೊಳ್ತೀನಿ. ಇನ್ನು ಅಚ್ಚು ಬಂದುಬಿಟ್ಟು ನಾನು ದುಗ್ಗಮ್ಮನ ಜಾತ್ರೆಯಲ್ಲಿ 10 ರೂಪಾಯಿನೇನೋ 20 ರೂಪಾಯಿ ಕೊಟ್ಟು ತಂದಿದ್ದೆ, ನನಗೆ ಅಷ್ಟು ನೆನಪಿಲ್ಲ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ ಚಿಕ್ಕ ಪುಟ್ಟ ರಂಗೋಲಿಗಳನ್ನ ಬಿಡಿಸ್ಬೇಕಾದ್ರೆ. ಮನೆ ಮುಂದೆ ಜಯ ವಿಜಯ ಅಂತ ಬರೀತೇನಲ್ವ, ಆ ಮೂಮೆಂಟಲ್ಲಿ ಆ ಕಡೆ ಈ ಕಡೆ ಒಂದು ಡಿಸೈನ್ ಹಾಕೋದಕ್ಕೆ ಅಥವಾ ತುಳಸಿ ಗಿಡದ ಮುಂದೆನೂ ಕೂಡ ಏನಾದರೂ ಬಿಡಿಸಿದಾಗ ಹಾಕೋದಕ್ಕೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೆರಡು ಅಚ್ಚುಗಳನ್ನ ನಾನು ಬಳಸ್ತಿರ್ತೀನಿ ಅವಾಗವಾಗ. ಇನ್ನು ನನಗೆ ಎದ್ದ ತಕ್ಷಣ
ಲಲಿತಾ ಸಹಸ್ರನಾಮ ಇಲ್ಲ ಅಂದರೆ
ದುರ್ಗಾ ಸ್ತೋತ್ರ, ಇಲ್ಲ ಅಂದರೆ ಆಂಜನೇಯನ ಸ್ತೋತ್ರಗಳನ್ನ ಕೇಳೋದು ಸ್ವಲ್ಪ ನನಗೆ ಅಭ್ಯಾಸ.
ನಮ್ಮ ಮನೆಯವರಿದ್ದರೆ ಸೊ ಅವ್ರ ಮೊಬೈಲಲ್ಲಿ ಹಾಕ್ಕೊಂಡು ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡ್ತಿರ್ತೀನಿ. ಏನಾದರೂ ವೀಡಿಯೋ ಮಾಡೋದಿದ್ದರೆ, ಇಲ್ಲ ಮಾಡೋದು ಏನೂ ಇಲ್ಲ ಅಂತಂದರೆ ನನ್ನ ಮೊಬೈಲಲ್ಲೇ ಹಾಕಿಟ್ಕೊಂಡು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ಬಾಗಿಲೆಲ್ಲ ರಂಗೋಲಿ ಹಾಕ್ಬಿಟ್ಟು ನೆಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ಇವತ್ತು ಸ್ವಲ್ಪ ಬೇಗ ಹೋಗಬೇಕಂತೆ. ಸೊ ಹಾಗಾಗಿ ನಾನು ಬೇಗ ಹೋಗ್ತೀನಿ, ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡು ಅಂತ ಹೇಳಿದರು. ಅವರ ಅವಸರಕ್ಕೆ ನನಗೆ ಬೇಗ ಬೇಗ ಪೂಜೆ ಮಾಡೋದಕ್ಕಾಗಲ್ಲ. ಪೂಜೆ ಮಾಡ್ತಿದ್ದೀನಿ ಅಂತಂದರೆ ಮನ್ಸು ಕೊಟ್ಟು ಒಂದು 10 ನಿಮಿಷನಾದರೂ ನನಗೆ ಟೈಮ್ ಕೊಟ್ಟು ಪೂಜೆ ಮಾಡೋದಕ್ಕೆ ಬೇಕು. ಬಟ್ ನಮ್ಮ ಮನೆಯವ್ರು ಹೇಗೆ ಅಂತಂದರೆ ಕೆಲ್ಸಕ್ಕೆ ಟೈಮ್ ಆಯಿತು ಅಂದರೆ ಮುಗೀತು, ಒಂದು ನಿಮಿಷನೂ ಕೂಡ ಅವ್ರ ಮನೇಲಿ ನಿಲ್ಲೋದೇ ಇಲ್ಲ. ಸೊ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಅವರು ಫೋನ್ ಮಾಡಿ ಕರೆಯೋದಕ್ಕಿಂತ ಮುಂಚೆ ನಮ್ಮ ಮನೆಯವ್ರು ಅಲ್ಲಿ ಇರಬೇಕು ಅನ್ನೋದು ನಮ್ಮ ಮನೆಯವರೊಂದು ಥಾಟ್ ಅದು. ಸೊ ಹಾಗಾಗಿ ಅವರು ಅವಸರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನಿವತ್ತು ರೊಟ್ಟಿ ಮಾಡಿಬಿಟ್ಟು ಅದ್ರ ಜೊತೆ ಜವಳಿಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಜವಳಿಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ರೊಟ್ಟಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಪಲ್ಲವಿ ಬೆಳಗ್ಗೆ 4 ಗಂಟೆಗೆ ಎದ್ದು ಓದ್ತಿದ್ದಾಳೆ ಅಂತ ಹೇಳಿದೆ. ಓದಿನ ವ್ಯಾಲ್ಯೂ ಏನು ಅಂತ ಹೇಳಿ ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ಈ ಥರ ನಮಗೆ ಓದೆಲ್ಲ ಬಿಟ್ಟ ಮೇಲೆ ಅಥವಾ ಏನಾದರೂ ಲೈಫಲ್ಲಿ ಇನ್ಸಿಡೆಂಟ್ ಓದಿನ ವಿಷಯದ ಬಗ್ಗೆ ನಡೆದಾಗ ನಮಗೆ ಓದಬೇಕು ಅನ್ನೋ ಒಂದು ಛಲ ಹುಟ್ಟುತ್ತೆ. ಅದೇ ರೀತಿ ನಮ್ಮ ಪಲ್ಲವಿ ಒಂದು ಲೈಫಲ್ಲೂ ಕೂಡ ಒಂದು ಬ್ಯಾಡ್ ಇನ್ಸಿಡೆಂಟ್ ನಡೆದ ಮೇಲೆ ಅವಳಿಗೆ ಓದಬೇಕು ಅಂತ ಅನಿಸಿದ್ದು. ಸೊ ಅದನ್ನು ಮುಚ್ಚು ಮರೆ ಇಲ್ಲದೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗಿನ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಕಾಲೇಜಿಗೆ ಹೊರಟ್ರು ಅಂತಂದರೆ ಒಂದು ಕೆಟ್ಟ ಥಾಟ್ ಅವ್ರ ಮನಸ್ಸಲ್ಲಿ ಬರುತ್ತೆ. ಸೊ ಪ್ರೀತಿ, ಸೊ ಅದು ಪ್ರೀತಿ ಎಲ್ಲ ನಾನು ಹೇಳೋ ಪ್ರಕಾರ ಅದು ಜಸ್ಟ್ ಕ್ರಶ್ ಅಷ್ಟೇ.
ಅದನ್ನು ಈ ಹುಡುಗ ಹುಡುಗಿರು ಪ್ರೀತಿ ಅಂತ ಹೇಳಿ ಅಂದ್ಕೊಳ್ತಾರೆ. ಪ್ರೀತಿ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ, ಯಾಕೆಂದರೆ ನಾನು ಕೂಡ ಪ್ರೀತಿ ಮಾಡೇ ಮದುವೆ ಆಗಿದ್ದೀನಿ. ಹಾಗಂತ ಪ್ರೀತಿಸೋದು ತಪ್ಪು ಅಂತ ಹೇಳಲ್ಲ. ಪ್ರೀತಿನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಮೈಂಡ್ ಮೆಚ್ಯೂರ್ಡ್ ಆಗಿರಬೇಕು. ಓದೋ ವಯಸ್ಸಲ್ಲಿ ಮನ್ಸು ಕೊಟ್ಟು ಓದಬೇಕು. ಪ್ರೀತಿ ಮಾಡಿದ್ಮೇಲೆ ಸೊ ಅವ್ರ ಜೊತೆ ಲೈಫ್ ಲಾಂಗ್ ನಾವು ಹೇಗಿರ್ತೀವಿ, ಅವ್ರು ನಮಗೆ ಅಡ್ಜಸ್ಟ್ ಆಗ್ತಾರೆ, ಲೈಫ್ ಲಾಂಗ್ ನಮ್ಗೆ ಏನೇ ಕಷ್ಟ ಬಂದರೂ ಅಥವಾ ಅವ್ರಿಗೆ ಏನೇ ಕಷ್ಟ ಬಂದರೂ ಅವ್ರ ಜೊತೆ ನಾನು ಸದಾ ಇರ್ತೀನ, ನನಗೆ ಕಷ್ಟ ಬಂದಾಗ ಅವ್ರು ನನ್ನ ಜೊತೆ ಸದಾ ಇರ್ತೀನ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಮಗೆ ಮೈಂಡ್ ಮೆಚ್ಯೂರ್ಡ್ ಆಗಿರಬೇಕು. ಹಾಗಾಗಿ ಓದೋ ವಯಸ್ಸಲ್ಲೆಲ್ಲ ಅದು ಎಕ್ಸೆಪ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅದು ಏನೇ ನಿಮಗೆ ಒಂದು ಏನು ಹೇಳ್ತಾರೆ, ಸೊ ನಿಮಗೆ ರಿಕ್ವೆಸ್ಟ್ ಬಂದ್ರೂ ಕೂಡ, ಒಂದು ಪ್ರಪೋಸ್ ಬಂದ್ರೂ ಕೂಡ, ಸೊ ಓದು ಎಂಡ್ ಆಗೋ ತನಕ ಸ್ವಲ್ಪ ಪಕ್ಕದಲ್ಲಿಟ್ಟು ಚೆನ್ನಾಗಿ ಓದಿ ಅಂತ ಹೇಳ್ತೀನಿ. ಸೊ ನಮ್ಮ ಪಲ್ಲವಿನೂ ಕೂಡ ಆ ಥರದ್ದೊಂದು ಸುಳಿಗೆ ಸಿಕ್ಕಾಕೊಂಡಿದ್ಲು. ಅವಳಿಗೂ ಕೂಡ ಒಂದು ಪ್ರಪೋಸ್ ಬಂದಿತ್ತು, ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದು, ಅದು ಮನೇಲೆಲ್ಲ ಗೊತ್ತಾಯಿತು. ಅದಾದಮೇಲೆ ಕಾಲೇಜ್ ಕೂಡ ಬಿಡಿಸಿದ್ರು. ಆದಮೇಲೆ ನಾವು ಅವಳಿಗೆ ತಿಳಿಸಿ ಹೇಳಿದ್ವಿ, ಬೇಡ ನಿನ್ನ ಅವಳದ್ದು ಮೈಂಡಲ್ಲಿ ಒಂದಿದೆ ನಾನು ಪೊಲೀಸ್ ಆಗಬೇಕು ಅನ್ನೋದು, ಬಟ್ ಅದನ್ನು ಬಿಟ್ಟು ಅವಳು ಓದೋದ್ರ ಕಡೆಗೂ ಗಮನ ಆಲ್ರೆಡಿ ಬಿಟ್ಬಿಟ್ಟಿದ್ಲು. ಸೊ ಹಾಗಾಗಿ ನಾವು ಅವಳನ್ನ ಕರೆದು ತಿಳುವಳಿಕೆ ಹೇಳಿದ್ವಿ, ಇಲ್ಲ ಇವಾಗ ಸದ್ಯ ನಿಂದು ಓದೋ ಏಜು, ಓದು, ಇದಾದಮೇಲೆ ನಿನಗೆ
ಏನು ಅನಿಸುತ್ತೋ ಆ ಥರ ಮಾಡು ಅಂತ ಹೇಳಿದಾಗ ಅವಳು ತುಂಬ ಯೋಚನೆ ಮಾಡಿ ಡಿಸ್ಕಸ್ ಮಾಡಿ ಒಂದು ನಿರ್ಧಾರಕ್ಕೆ ಬಂದಳು. ಇವತ್ತು ಅವಳು ತೊಗೊಂಡಿರೋ ನಿರ್ಧಾರ ನಿಜವಾಗ್ಲೂ ಅವಳ ಲೈಫ್ನ ಟರ್ನ್ ಮಾಡಿದೆ. ದಯವಿಟ್ಟು ಎಲ್ಲರದು ಕೆಟ್ಟ ನಿರ್ಧಾರ ಅಂತ ನಾನು ಹೇಳಲ್ಲ, ಬಟ್ ಓದೋ ವಯಸ್ಸಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಇನ್ನು ನಮ್ಮ ಮನೆಯವರು ಕೂಡ ಮಕ್ಕಳನ್ನ ಕರ್ಕೊಂಡು ಬಂದು ಸ್ವಲ್ಪ ಆಯಿಲೆಲ್ಲ ಹಚ್ಬಿಟ್ಟು ಇನ್ನು ಅವರಿಗೆ ಸ್ನಾನ ಎಲ್ಲ ಮಾಡಿಸಿದ್ರು. ಸೊ ನನ್ನ ಮಗ ಬಂದುಬಿಟ್ಟು ಒಂದು ಟವಲ್ ಮಾತ್ರ ಹಾಕ್ಕೊಂಡಿದ್ದ, ವೀಡಿಯೋ ಮಾಡ್ತಿರೋದನ್ನು ನೋಡಿಬಿಟ್ಟು ಕಚ್ಚೋದಕ್ಕೆ ಹೊರಟಿದ್ದಾನೆ. ಇನ್ನು ಅವಳು ಪಾಪ ನೈಟ್ 12 ಗಂಟೆ ತನಕ ಓದಿರ್ತಾಳೆ,
ಮತ್ತು ಬೆಳಗ್ಗೆ 4 ಗಂಟೆಗೂ ಕೂಡ ಎದ್ದು ಓದಿರ್ತಾಳಲ್ವ, ಹಾಗಾಗಿ ಸ್ವಲ್ಪ ನಿದ್ದೆ ಬರ್ತಿತ್ತು ಅಂದ್ಕೊಳ್ತೀನಿ, ಹಾಗಾಗಿ ಮಲ್ಕೊಂಡಿದ್ದಾಳೆ. ಇನ್ನು ಅವಳಿಗೆ ಯಾವುದೇ ಕಾಲೇಜಲ್ಲಿ ಅಲೌ ಸಿಕ್ಕಿಲ್ಲ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ವ, ಅವಳದು ಸೆಕೆಂಡ್ PUC ಅರ್ಧ ಹೋಗಿದ್ಲು, ಒಂದು 2-3 ತಿಂಗಳು ಮಾತ್ರ ಹೋಗಿದ್ಲು. ಹಾಗಾಗಿ ಅವ್ರ ಕಾಲೇಜಲ್ಲಿ ಏನು ಮಾಡಿದರು ಅಂತಂದರೆ ಹಾಲ್ ಟಿಕೆಟ್ನ ತರಿಸಿದ್ರು, ಬಟ್ ಇವಳು ಎಕ್ಸಾಮ್ ಬರೀಲಿಲ್ಲದ ಕಾರಣ ಫೇಲ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರ ಕಾಲೇಜಲ್ಲಿ ಏನಂದರು, ನಿನಗೆ ಯಾವುದಾದ್ರೂ ಕಾಲೇಜಲ್ಲಿ ಸೀಟ್ ಸಿಕ್ಕರೆ ಹೋಗಮ್ಮ, ಕೂರಿಸ್ಕೊತೀನಿ ಅಂತಂದರೆ ಹೋಗು ಅಂತಂದರು. ಬಟ್ ಆ ರೀತಿ ನಾವು ಕೇಳಿದಾಗ ಎಲ್ಲೂ ನಮಗೆ ಆ ಥರ ಕಾಲೇಜಲ್ಲಿ ಅಲೌ ಸಿಕ್ಕಿಲ್ಲ. ಸೊ ಅಡ್ಮಿಷನ್ ಮಾಡಿದ್ರೆ ಮಾತ್ರ ಅಲೌ ಕೊಡ್ತಾರೆ, ಇಲ್ಲಾಂದರೆ ಕೊಡೋದಿಲ್ಲ ನೋಡಿ. ಸೊ ಹಾಗಾಗಿ ಅಡ್ಮಿಷನ್ ಸಿಕ್ಕಲಿಲ್ಲ. ಹಾಗಾಗಿ ಅವಳೇನು ಮಾಡ್ತಾಳೆ ಅಂದರೆ ನೈಟ್ 12 ಗಂಟೆ ತನಕ ನೋಟ್ಸ್ನ ಪ್ರಿಪೇರ್ ಮಾಡ್ಕೊಳ್ತಾಳೆ. ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ನೋಟ್ಸ್ನ ಪ್ರಿಪೇರ್ ಮಾಡಿಕೊಂಡು ಅದಾದಮೇಲೆ ಬೆಳಗ್ಗೆ 4 ಗಂಟೆಗೆ ಎದ್ದು ಅದನ್ನು ಓದ್ಕೊಳ್ತಾ ಇದ್ದಾಳೆ. ಓದೋ ವಯಸ್ಸಲ್ಲಿ ಓದಿದರೆ ಈ ಕಷ್ಟ ಇರ್ತಿತ್ತಾ ಅಲ್ವಾ ಸ್ನೇಹಿತರೆ?
ಸ್ನೇಹಿತರೆ, ಇದು ಈವ್ನಿಂಗ್ ರೊಟೀನು. ಮಧ್ಯಾಹ್ನ ಏನೂ ಮಾಡಲಿಲ್ಲ. ಯಾಕೆ ಅಂತಂದರೆ ಅಕ್ಕ ಮನೆಗೆ ಹೋಗಿದ್ದೆ. ಅಕ್ಕ ಮನೇಲಿ ಕಾಮಿಡಿ ಫಿಲಮ್ ಹಾಕ್ಕೊಂಡು ಇವತ್ತು ಫುಲ್ ಡೇ ಎಲ್ಲ ಕಾಮಿಡಿ ಫಿಲಮ್ ನೋಡಿ ನಕ್ಕು ನಕ್ಕು ಸಾಕಾಯಿತು. ಸೊ 2 ಕಾಮಿಡಿ ಮೂವಿ ಅದು ಇರುತ್ತಲ್ವ, ಯಾವ ಥರ ಹಾರರ್ ಮೂವೀಸು ಅದರಲ್ಲೇ ಕಾಮಿಡಿ ಇರ್ತೈತಲ್ವ, ಆ ಥರ ನೋಡಿಕೊಂಡು ಮನೆಗೆ ಬಂದು ಊಟ ಮುಗಿಸ್ಕೊಂಡೆ. ಇನ್ನು ಮಕ್ಕಳು ಇವಾಗ ತಾನೇ ಸ್ಕೂಲಿಂದ ಬಂದಿದ್ದಾರೆ. ಸೊ ಬರುವಾಗ ಏನು ಅಂತಂದರೆ ನಿದ್ದೆ ಮಾಡ್ತಾ ಬಂದಿದ್ದಾರೆ, ಹಿಂಗೆ ಹಿಂಗೆ ತುಡುಗಿಸ್ಕೊಳ್ತಾ. ಯಾಕೆ ಅಂತಂದರೆ ಬೆಳಗ್ಗೆ ಬೇಗ ಎದ್ದಿದ್ದಾರೆ. ಇವತ್ತು ಹೇಳಿದ್ನಲ್ವ, ಸೊ ವಿಡಿಯೋದಲ್ಲೇ ತೋರಿಸಿದ್ದೆ ನಾನು ನಿಮಗೆ. 4:45 ಆಗಿತ್ತು. 4:45ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಅವ್ರ ಪಪ್ಪ ಜೊತೆ ಸೈಕ್ಲಿಂಗ್ ಹೋಗ್ಬಿಟ್ಟು walking, exercise, running, sorry walking ಅಲ್ಲ ರನ್ನಿಂಗು ಎಕ್ಸಸೈಸಿಂಗು, ವಾಕಿಂಗು ಮಾಡಿದ್ರೆ ಸೊ ಅಷ್ಟೆಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ.
ವಾಕಿಂಗ್ ಮಾಡಿದ್ವಿ.
ಸೊ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ಬೇಗ ನಿದ್ದೆ ಬಂದಿದೆ. ಸ್ಕೂಲಿಂದ ಬಂದಮೇಲೆ 1 ಗಂಟೆ ಅಂತೂ, ಒಂದು ಮುಕ್ಕಾಲರಿಂದ 1 ಗಂಟೆ ಅಂತೂ ನಾನು ಆಟ ಆಡೋದಕ್ಕೆ ಬಿಡ್ತಿದ್ದೆ. ಬಟ್ ಇವತ್ತೇನು ಹೇಳ್ತಿದ್ದೀನಿ ಅಂತಂದರೆ, ಇವಾಗ ಸ್ಕೂಲ್ ಯೂನಿಫಾರ್ಮ್ ರಿಮೂವ್ ಮಾಡಿ ಫ್ರೆಶ್ ಅಪ್ ಆಗಿ ಏನಾದರೂ ತಿನ್ಕೊಳ್ಳೋ ಹಾಗಿದ್ರೆ ತಿನ್ಕೊಂಡು, ಇಲ್ಲ ಅಂತಂದರೆ ಇವಾಗ ಹೋಮ್ವರ್ಕ್ ಎಲ್ಲ ಮುಗಿಸಿ 7:30 8 o'clock ಒಳಗಡೆನೆ ಮಲ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಇವಾಗ ಮಲ್ಕೊಂಡ್ರೆ ಅವ್ರ ಪಾಪ ಬೆಳಗ್ಗೆ ಬೇಗ ಎಬ್ಬಿಸ್ತಾರೆ, ಇಲ್ಲ ಅಂತಂದರೆ ಇವ್ರು ಹಿಂಗೆ ನಿದ್ದೆ ಮಾಡ್ತಾರೆ ಅಂತ ಗೊತ್ತಾದರೆ ಎಬ್ಸೋದೇ ಇಲ್ಲ ಅವ್ರನ್ನ. ಸೊ ಹಂಗಾಗಿ ಇಬ್ಬರು ಇನ್ನು ಯೂನಿಫಾರ್ಮ್ ರಿಮೂವ್ ಮಾಡ್ತಾ ಇದ್ದಾರೆ. ಯೂನಿಫಾರ್ಮ್ ಎಲ್ಲ ರಿಮೂವ್ ಮಾಡಿಕೊಂಡು ಅವ್ರವ್ರದ್ದು ಯಾವ್ಯಾವ ಪ್ಲೇಸಿಗೆ ಇರಬೇಕಿತ್ತು ಆ ಪ್ಲೇಸಿಗೆ ಅವ್ರದ್ದೆಲ್ಲ ಯೂನಿಫಾರ್ಮ್ಸ್ ಎತ್ತಿಟ್ಕೊಳ್ತಾರೆ. ನಾ ಲಂಚ್ ಬ್ಯಾಗ್ದು ಅದೆಲ್ಲ ಅವರೇ ಎತ್ತಿಟ್ಕೊಳ್ತಾರೆ ನೋಡಿ. ತಂದು ಹಾಗೇ ಇಟ್ಟಿದ್ದೀನಿ, ನಾನೇ ಇಸ್ಕೊಂಡಿದ್ದು ಹಾಗೇ ಇಟ್ಟಿದ್ದೀನಿ, ಅವರೇ ಎತ್ತಿಡ್ತಾರೆ. ನಾನೇನು ಇದರಲ್ಲಿ ಎತ್ತಿಡೋಕೆ ಹೋಗಲ್ಲ.
ಅವರೇ ಎತ್ತಿಟ್ಕೊಂಡು ಅವ್ರ ರುಟೀನ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಾನು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತೀನಿ. ಸ್ವಲ್ಪ ಸಾಂಬಾರಿದೆ, ಸೊಪ್ಪು ಸಾಂಬಾರು ಮಾಡಿದ್ದೆ, ಸೊಪ್ಪು ಸಾಂಬಾರಿದೆ. ಸ್ನೇಹಿತರೆ, ಇವಾಗ ಅವರು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಮಾವಿನ ಹಣ್ಣಿದೆ ಒಂದು. ಸೊ ಮಾವಿನ ಹಣ್ಣನ್ನ ಹೆಚ್ಚಿಕೊಡ್ತೀನಿ. ಅವ್ರು ಫ್ರೆಶ್ ಅಪ್ ಆಗಿಬಿಟ್ಟು ಮಾವಿನ ಹಣ್ಣು ತಿನ್ಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ನನ್ನ ಮಗಳಿಗೆ ಬಂದುಬಿಟ್ಟು ಈ ಸರಿ ರಿವಿಸನ್ಸ್ ಏನೂ ಕೊಡಲ್ಲ. ಟೆಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಮಂಡೆಯಿಂದ ಇದೆ ಅಂತ ಹೇಳಿದ್ದಾರೆ. ಇವತ್ತಿಗೆ 8 ದಿನದಲ್ಲಿಂದ ಅವ್ರದ್ದು ಟೆಸ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ರಿವಿಸನ್ಸ್ ಏನೂ ಕೊಟ್ಟಿಲ್ಲ. ಸೊ ಅವ್ರು ಏನು ಲೆಸನ್ ಮಾಡಿದ್ದಾರೆ, ಎರಡು ಲೆಸನ್ನು ಕಂಪ್ಲೀಟಾಗಿ ಓದಬೇಕಂತೆ. ಸೊ ಹಾಗಾಗಿ ಇವಾಗ ಅವಳಿಗೆ ಓದಿಸ್ಬೇಕು. ನನಗೆ ಈ ಸರಿ ಏನಪ್ಪ ಅಂತ ಯೋಚನೆ ಸ್ಟಾರ್ಟ್ ಆಗಿದೆ. ಪ್ರತಿ ಸಾರಿ ಈ ಸ್ಕೂಲಲ್ಲಿ ರಿವಿಸನ್ಸ್ ಕೊಡ್ತಾಯಿದ್ರು, ರಿವಿಸನ್ಸ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಬಟ್ ಇಲ್ಲಿ ರಿವಿಸನ್ಸ್ ಇಲ್ಲ, ಏನಿಲ್ಲ. ನೋಡಬೇಕು ಏನೇನಾಗುತ್ತೋ. ನೀನು ಹಾಕೊಂಡಿದ್ದೆಲ್ಲ ಐತಪ್ಪ ಬೆಳಗ್ಗೆ, ಇಲ್ಲೇ ಇರ್ಬೇಕು ಬಾ. ಇನ್ನು ಅವ್ರಿಗೆ ಸ್ಕೂಲಿಂದ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡ್ತಾರಲ್ವ, ಅದನ್ನು ನಾನು 2 ದಿನಕ್ಕೊಂದ್ಸರಿ ವಾಶ್ ಮಾಡ್ತೀನಿ. ಇವತ್ತು ಸ್ಕೂಲಿಂದ ಬಂದು ಏನು ಡ್ರೆಸ್ ಹಾಕ್ಕೊಳ್ತಾರೋ ಅದನ್ನೇ ನಾಳೆನೂ ಕೂಡ ಹಾಕ್ಕೊಳ್ತೀನಿ. ನಾಡಿದ್ದು ಅದನ್ನು ವಾಶ್ ಮಾಡ್ತೀನಿ. ಎವ್ರಿ ಡೇ ಸ್ನಾನ ಅಂತೂ ಮಾಡ್ತಾರೆ, ಬಟ್ ಇನ್ವೇರ್ ಮಾತ್ರ ರಿಮೂವ್ ಮಾಡಿಬಿಟ್ಟು ಹಾಕಿರ್ತಾರೆ. ಇನ್ನು ಮೇಲ್ಗಡೆ ಹಾಕೊಳ್ಳೋ ಡ್ರೆಸ್ ಏನಿದೆ ಅದು 2 ದಿನಕ್ಕೊಂದ್ಸರಿ ವಾಶ್ ಮಾಡ್ತೀನಿ. ಯಾಕೆ ಅಂತಂದರೆ ಅದು ಗಲೀಜೇ ಆಗಿರಲ್ಲ. ಸ್ಕೂಲಿಂದ ಬರೋದೇ ಸಂಜೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಓದ್ತಾಯಿದ್ರು. ಇವಾಗ ಆಟ ಆಡೋದಕ್ಕೂ ಕೂಡ ಹೋಗ್ತಾ ಇಲ್ಲ, ಯಾಕೆಂದರೆ ಬೆಳಗ್ಗೆನೇ ಆಟ ಆಡ್ತಿರ್ತಾರಲ್ವ. ಸೊ ಹಂಗಾಗಿ ಡೈರೆಕ್ಟ್ ಹೋಮ್ವರ್ಕ್ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಳ್ತಾರೆ ಅಂತ ಹೇಳಿ ನಾನು ಅದನ್ನು 2 ದಿನಕ್ಕೊಂದ್ಸರಿ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೇನು ಅವ್ರಿಗೆ ಚಾಪೆ ಎಲ್ಲ ಹಾಸ್ಕೊಂಡು ಅವ್ರ ಮುಖ ತೊಳ್ಕೊಂಡು ವಿಭೂತಿ ಎಲ್ಲ ಧರಿಸ್ಕೊಂಡು ಅವ್ರು ಓದೋದಕ್ಕೆ ಅಣಿ ಹಾಕ್ತಿದ್ದಾರೆ. ನಾನು ಒಂದು ಸೈಡಲ್ಲಿ ಸಾಂಬಾರನ್ನ ಕುದಿಯೋದಕ್ಕೆ ಇಟ್ಕೊಂಡೆ, ಇನ್ನೊಂದು ಸೈಡಲ್ಲಿ ರೈಸ್ನ ಇಟ್ಕೊಂಡಿದ್ದೀನಿ. ಹೋಮ್ವರ್ಕ್ ಎಲ್ಲ ಮುಗಿದ ತಕ್ಷಣ ಊಟ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಸ್ಬಿಟ್ಟು ಮಲಗಿಸೋಣ ಅನ್ನೋದೊಂದು ಪ್ಲ್ಯಾನು. ಇನ್ನು ನನ್ನ ಮಗಳಿಗೆ ಓದೋಕ್ಕೆ ಕೂರಿಸ್ದಾಗ್ಲೇ ತುಂಬ ಬಾಯಾರಿಕೆ ಆಗುತ್ತೆ. ಹಾಗಾಗಿ ಅವಾಗವಾಗ ಮಧ್ಯದಲ್ಲಿ ನೀರು ನೀರು ಅಂತಿರ್ತಾಳೆ. ಅದರಲ್ಲೂ ಇಂಪಾರ್ಟೆಂಟ್ ಏನಾದರೂ ಹೇಳ್ತಿರ್ಬೇಕಲ್ಲಾದ್ರೇ ಜಾಸ್ತಿ ನೀರು ಅಂತ ಕೇಳ್ತಾಳೆ. ಹಾಗಾಗಿ ಒಂದು ವಾಟ್ರ್ ಬಾಟ್ಲನ್ನು ಕೂಡ ತುಂಬಿ ಇಟ್ಕೊಂಡಿದ್ದೀನಿ. ಇನ್ನು ಸೊಪ್ಪು ಸಾಂಬಾರು ನಮ್ಮ ಮನೇಲಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ತೀವಿ. ಯಾಕೆ ಅಂತ ಅಂದರೆ ಅದು ಸ್ವಲ್ಪ ಗಟ್ಟಿ ಇದ್ರೇ ನಮ್ಮ ಮನೆಯವ್ರಿಗೆ ಇಷ್ಟ. ಸ್ಟಾರ್ಟಿಂಗ್ ಗಟ್ಟಿಯಾಗಿ ಮಾಡಿದ್ವಿ ಅಂತಂದರೆ ನೈಟ್ ಮುದ್ದೆ ಮಾಡ್ಕೊಂಡ್ಬಿಡ್ತೀವಿ. ಮುದ್ದೆ ಈ ಥರ ಗಟ್ಟಿ ಸೊಪ್ಪು ಸಾಂಬಾರು ಇದ್ದರೆ ತುಂಬ ಇಷ್ಟಪಡ್ತಾರೆ. ತೀರಾ ತೆಳುವಾದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಅಂತಬಿಟ್ಟು ಗಟ್ಟಿ ಮಾಡಿರ್ತೀನಿ. ಮಧ್ಯಾಹ್ನ ಊಟಕ್ಕಾಗ್ಬಿಟ್ಟು ಇಷ್ಟೊಂದು ಮಿಕ್ಕಿತ್ತು, ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಡುಗೆ ಮಾಡುವಾಗ ಗ್ಯಾಸ್ ಒಲೆ ಮೇಲೆ ಒಂದು ತಟ್ಟೆ ಇಟ್ಕೊಂಡು ಚಮಚಗಳನ್ನ ಇಡ್ತೀನಿ. ಯಾಕೆ ಅಂತ ಅಂದರೆ ಮಿಕ್ಸ್ ಮಾಡಿರ್ತೀವಲ್ವ ಸಾಂಬಾರು, ಅದನ್ನು ಹಾಗೆ ಗ್ಯಾಸ್ ಒಲೆ ಮೇಲೆ ಇಟ್ಟಾಗ ಒಲೆ ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಆ ಥರ ಒಂದು ತಟ್ಟೆ ಇಟ್ಟಿಟ್ಟರೆ ಆ ತಟ್ಟೆ ಮೇಲೆ ಏನಾದರೂ ಸಾರು ಗೀರು ಇದ್ದರೆ ಚೆಲ್ಲೋಗುತ್ತೆ, ಹನಕ್ ಹೋಗುತ್ತಲ್ಲ. ಸೊ ಹಾಗಾಗಿ ಅದನ್ನ ಇಟ್ಟಿದ್ದೀನಿ. ಈ ಟಿಪ್ಸ್ನ ನಾನು ಯಾವಾಗಲೂ follow ಮಾಡ್ತೀನಿ. ಇನ್ನು ನಾನು ನನ್ನ ಫ್ರೆಂಡ್ ಹತ್ರ ಇಸ್ಕೊಂಬಂದಿರೋ ಮನೆ ಪ್ಲ್ಯಾಂಟು ಹುಟ್ಟೋದೇ ಇಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಇವಾಗ ಸ್ವಲ್ಪ ಲೈಟಾಗಿ ಚಿಗಿತಾ ಇದೆ. ಅದನ್ನು ನಾನು 3 ಕಡೆ ಇಟ್ಟಿದ್ದೀನಿ. ಯಾಕೆ ಅಂತಂದರೆ ಒಂದು ಕಡೆ ಹತ್ತಲಿಲ್ಲ ಅಂದರೆ ಇನ್ನೊಂದು ಕಡೆಗಾದರೂ ಹತ್ಬೋದು ಅನ್ನೋ ಒಂದು ಕಾರಣಕ್ಕೆ 3 ಕಡೆ ಇಟ್ಟು ಬೆಳೆಸ್ತಾ ಇದ್ದೆ. ಪರವಾಗಿಲ್ಲ, ಎಲ್ಲ ಕಡೆಗೂ ಲೈಟಾಗಿ ಚಿಗಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಅದನ್ನು ಅಗ್ನಿ ಮೂಲೆಯಲ್ಲಿ ಇಟ್ಟು ಬೆಳೆಸಿದ್ರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಕೂಡ ಒಂದು ಇಟ್ಟಿದ್ದೀನಿ ನಾನು.
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಇನ್ನು ಈ ಸ್ತೋತ್ರದ ಜೊತೆ ಜ್ಞಾನಾನಂದಮಯಂ ಅನ್ನೋ ಒಂದು ಸ್ತೋತ್ರನೂ ಕೂಡ ನಾನು ಯಾವಾಗಲೂ ಹೇಳಿಸ್ತೀನಿ. ಸ್ಟಾರ್ಟಿಂಗ್ ಅದು ಹೇಳಿದ ಮೇಲೇ ಅದು ಸರಸ್ವತಿ ನಮಸ್ತುಭ್ಯಂ ಹೇಳ್ತಾರೆ. ನಾನು ವಿಡಿಯೋ ಮಾಡ್ತಾ ಇದ್ನಲ್ವ ಒಳಗಡೆ, ಆವಾಗಲೇ ಅವರು ಅದನ್ನು ಹೇಳಿದರು. ಸೊ ಅದು ವಿಡಿಯೋ ರೆಕಾರ್ಡಿಂಗ್ ಆಗಲಿಲ್ಲ. ಇದು ಬಂದುಬಿಟ್ಟು ಡ್ರಾಯಿಂಗ್ ಮಾಡ್ಕೊಂಡು ಹೋಗಿದ್ದ. ಸೊ ಇದು ಬಂದುಬಿಟ್ಟು ವಿಜ್ಞಾನ. ಸೊ ವಿಜ್ಞಾನದ್ದು ಡ್ರಾಯಿಂಗ್ ಮಾಡ್ಕೊಂಡು ಹೋಗಿದ್ದ. ಸೊ ಅವನಿಗೆ ಸ್ಟಾರ್ ಹಾಕಿದ್ದಾರೆ, ಅದನ್ನು ತೋರಿಸ್ತಾ ಇದ್ದ ಅವನು. ಇನ್ನು ಅವರಿಗೆ ರಿವಿಷನ್ಸು ಕೂಡ ನಾನು ಇವಾಗ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ನನಗೆ ವರ್ಕ್ ಇದ್ದೇ ಇರುತ್ತೆ. ಅವರಿಗೆ ನಾನು ಒಂದು ಹಾಳೆಯಲ್ಲಿ ಅವ್ರಿಗೆ ಅದನ್ನು ಬರೆದು ಕೊಡ್ತೀನಿ. 3 ಟೈಮ್ಸ್ 5 ಟೈಮ್ಸ್ ಅವ್ರು ಹೇಗೆ ಅದನ್ನು ಪ್ರಿಪೇರ್ ಆಗಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಾನು ಅವ್ರಿಗೆ ವರ್ಕ್ ಮಾಡಿಸ್ತೀನಿ. ಸೊ ಇವತ್ತು ಸ್ಕೂಲಿಂದನೇ ಅವನಿಗೆ ಒಂದು ಸೀಟಲ್ಲೇ ಬರ್ಕೊಂಬರೋದಕ್ಕೆ ಕೊಟ್ಟಿದ್ದಾರಂತೆ. ಸೊ ಹಂಗಾಗಿ ಅದನ್ನು ಅವನು ಬರೀತಾ ಇದ್ದ. ನನ್ನ ಮಗಳು ಯೂನಿಫಾರ್ಮ್ಸ್ ಅಲ್ಲೇ ಇಟ್ಟಿದ್ಲು, ಅಲ್ಲೇ ಇಟ್ಟಿದೆಯಲ್ಲ ಅಂತ ಹೇಳಿದಕ್ಕೆ ಎತ್ತಿ ಇಡ್ತಾ ಇದ್ದಾಳೆ. ಹಾಗೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು like ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you, take care, bye.